ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ತುಳುನಾಡು ಅಂದರೆ ಮಂಗಳೂರು ಕಡೆ ಹೆಚ್ಚಾಗಿ ಮಾಡುವಂಥ ಕೋರಿ ರೊಟ್ಟಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಕೋರಿ ಅಂದರೆ ಚಿಕನ್, ಅದು ಕೋಳಿ. ಈಗ ಒಂದು ಪಾತ್ರೆಗೆ ನಾನು ಸ್ವಲ್ಪ ತೆಂಗಿನ ಎಣ್ಣೆನ ಹಾಕೋತಾ ಇದ್ದೀನಿ. ಮತ್ತು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಹಸಿರು ಮೆಣಸಿಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈ ಈರುಳ್ಳಿ, ಹಸಿರು ಮೆಣಸಿಕಾಯಿ, ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೀಗ ಚ ತೊಳೆದು ಇಟ್ಕೊಂಡಂದು ಚಿಕನನ್ನು ಹಾಕ್ತಾ ಇದ್ದೀನಿ. ಈಗ ಚಿಕನ್ ಹಾಕಿ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯೋಕೆ ಬಿಡಬೇಕು. ನಾವಿಲ್ಲಿ ನೀರು ಹಾಕಬಾರ್ದು. ಈ ಚಿಕನ್ಗೆ ಅರಿಶಿಣ ಪುಡಿ ಮತ್ತು ಉಪ್ಪು ಚೆನ್ನಾಗಿ ಹಿಡ್ಕೊಬೇಕು. ಅದುವರೆಗೂ ನಾವು ಬೇಯೋಕೆ ಇಡೋಣ. ಇಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಒಣಮೆಣಸಿನ ಹಣ್ಣು ಹಾಕೋದ್ರಿಂದ ನಮಗೆ ಸ್ವಲ್ಪ ಅಲ್ಲಿ ಕಲರ್ ಚೆನ್ನಾಗಿ ಬರುತ್ತೆ ಮಸಾಲೆದು. ಇದು ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ ಮತ್ತು ಧನಿಯಾ ಪೌಡ್ರು, ನಾನಿಲ್ಲಿ ಸ್ವಲ್ಪ ಶುಂಠಿ ಮತ್ತು ಜೀರಿಗೆದು ಪೌಡ್ರ್ ಹಾಕೋತಾ ಇದ್ದೀನಿ. ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕ್ಕೊಂಡು, ಕೆಲವರು ಇಲ್ಲಿ ಬರೀ ತೆಂಗಿನಕಾಯಿ ಹಾಲನ್ನ ತೆಗೆದು ಹಾಕೋತಾರೆ, ಆದರೆ ನಾನು ತೆಂಗಿನಕಾಯಿ ತುರಿನೇ ಹಾಕೋತಾ ಇದ್ದೀನಿ. ಇದು ಸಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದು ಚೆನ್ನಾಗಿ ನುಣ್ಣಗಾಗಬೇಕು, ಅದುವರೆಗೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನಾವು ಗ್ರೈಂಡ್ ಮಾಡ್ಕೊಂಡ್ಮೇಲೆ ನಮಗೆ ಚಿಕನ್ ಬೇಕಾಗಿರುವಂಥ ಮಸಾಲೆ ರೆಡಿಯಾಗಿದೆ. ಇಲ್ಲಿ ಚಿಕನ್ ಬೆಂದಿದೆ. ಈ ಬೆಂದಿರುವಂಥ ಚಿಕನ್ಗೆ ನಾನಿಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಂಥ ಮಸಾಲೆನೇ ಹಾಕೋತಿದ್ದೀನಿ. ಈ ಮಸಾಲೆನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಇವಾಗಲೇ ಇದಕ್ಕೆ ನೀರು ಹಾಕ್ಬಾರ್ದು. ಈ ಚಿಕನ್ ಆ ಮಸಾಲೆನ ಚೆನ್ನಾಗಿ ಹಿಡ್ಕೋಬೇಕು. ಅದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ನಾವು ಅದು ಮಸಾಲೆ ಎಲ್ಲ ಆ್ಯಡ್ ಆದಮೇಲೆ ಚಿಕನ್ಗೆ ನಾವು ನೀರು ಹಾಕೋಬೇಕು. ಈಗ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಈಗ ಟೇಸ್ಟ್ ಉಪ್ಪು ಬೇಕೋ ಏನು ಬೇಕೋ ಅದನ್ನೆಲ್ಲ ಇವಾಗ ಹಾಕೋಬೇಕು. ಹಾಗೆ ಇದು ಚೆನ್ನಾಗಿ ಕುದ್ಮೇಲೆ ಇನ್ನೊಂದು ಪ್ಯಾನಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಎಲೆಗಳನ್ನ ಹಾಕೋತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಹಸ್ರಾಗೆ ಇರುತ್ತೆ, ಗ್ರೀನ್ ಕಲರಾಗಿ ಕಾಣ್ತಾ ಇರುತ್ತೆ. ಇದನ್ನ ನಾವು ರೆಡಿಯಾಗಿರುವಂಥ ಚಿಕನ್ ಸಾಂಬಾರ್ಗೆ ಹಾಕ್ತಾ ಇದೀವಿ. ಇದು ಮೇಲ್ಗಡೆ ತೇಲ್ತಾ ಇರುತ್ತೆ ಹಸ್ರಾಗೆ, ಅದು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಒಂದು ಎಕ್ಸ್ಟ್ರಾ ಫ್ಲೇವರ್ ಸಹ ಕೊಡುತ್ತೆ. ಇಲ್ಲಿ ನಾವು ಸಾರು ಅಥವಾ ಸಾಂಬಾರ್ ಅಂತ ಹೇಳ್ತೀವಿ, ಅದೇ ಮಂಗಳೂರು ಸೈಡ್ ಹೋದರೆ ಇದಕ್ಕೆ ಪದಾರ್ಥ ಅಂತ ಹೇಳ್ತಾರೆ. ಇದು ಕೋರಿ ರೊಟ್ಟಿ. ಇದು ನಮಗೆ ಮಂಗಳೂರಿನರು ಬೇಕ್ರಿಗಳಲ್ಲಿ ಸಿಗುತ್ತೆ. ಇದು ತೆಳುವಾಗಿರುತ್ತೆ, ಹಾಗೆ ಗಟ್ಟಿಯಾಗಿರುತ್ತೆ, ಕರುಮ್ ಕುರುಮ್ ಅಂತ ಇರುತ್ತೆ. ಇದ್ರ ಮೇಲೆ ಚಿಕನ್ ಸಾಂಬಾರನ್ನ ಹಾಕಿದ್ರೆ ಅದು ಸ್ಮೂತ್ ಆಗಿರುತ್ತೆ. ಇದು ತುಂಬ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you for watching.